ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸುರಾಜ್, ಗಿಲ್ಲಿ, ಕಾವ್ಯ, ರಘು ಈ ನಾಲ್ಕು ಜನಗಳು ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿದ್ದಾರೆ. ಅಂದರೆ ಎಲ್ಲ ಟಾಸ್ಕ್ಗಳನ್ನು ಆಡಿ ಈಗ ಫೈನಲ್ ಆಗಿ ನಾಲ್ಕು ಜನ ಉಳ್ಕೊಂಡಿದ್ದಾರೆ. ಈ ಒಂದು ಫೈನಲ್ ಟಾಸ್ಕ್ನಲ್ಲಿ ಟೀಮ್ ಆಗಿ ಆಡುವಂಥ ಒಂದು ಅವಕಾಶ ಇದೆ. ಈ ಒಂದು ಚಾನ್ಸನ್ನು ಬಿಗ್ ಬಾಸ್ ಕೊಟ್ಟಿರ್ತಕ್ಕಂಥದ್ದು ಧ್ರುವಂತ್ ಮತ್ತು ರಕ್ಷಿತಾಗೆ. ನಿಮಗೆ ನಿಮ್ಮ ಪ್ರಕಾರ ಯಾರು ಟೀಮ್ ಆಗಿ ಆಡಬೇಕು ಅನ್ನೋದು ಒಂದು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಇವರು ಅದಕ್ಕೆ ಒಂದು ಸ ತಕ್ಕ ಉತ್ತರವನ್ನು ಕೊಡಬೇಕಾಗುತ್ತೆ, ಒಂದು ಟೀಮನ್ನು ಮಾಡಬೇಕಾಗುತ್ತೆ. ಈ ಪ್ರಕಾರ ಧ್ರುವಂತ್ ಹೇಳುವಂಥದ್ದು ಸುರಾಜ್ ಗಿಲ್ಲಿ ಒಂದು ಟೀಮಲ್ಲಿ ಆಡಲಿ, ಕಾವ್ಯ ರಘು ಅವರು ಒಂದು ಟೀಮಲ್ಲಿ ಆಡಲಿ ಅಂತ. ಆದರೆ ರಕ್ಷಿತಾಗೆ ಇದು ಖಂಡಿತವಾಗಿಯೂ ಉಪಯೋಗ ಆಗೋದಿಲ್ಲ, ಅಥವಾ ಖಂಡಿತ ಈ ಒಂದು ಮಾತುಗಳನ್ನು ಒಪ್ಕೊಳ್ಳೋದಿಲ್ಲ. ನಾನು ಅವರಿಬ್ಬರನ್ನು ಕೂಡ ಡಿಸರ್ವ್ ಅಂತ ಅಂದ್ಕೊಳ್ಳೋದಿಲ್ಲ, ಅವ್ರ ಜೊತೆಗೆ ಆಡೋದು ಬೇಡ, ನಾನು ಟೀಮ್ ಚೇಂಜ್ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ಬಿಡ್ತಾನೆ. ಅಲ್ಲಿ ಫೇರು, ಅನ್ಫೇರು ಮತ್ತು ಜಸ್ಟಿಸು ಇಂಥದ್ದೆಲ್ಲವೂ ಕೂಡ ಹಾಗೆ ಬಿಡುತ್ತೆ. ಸೊ ಈ ರೀತಿಯಾದಂಥ ಮಾತುಗಳೆಲ್ಲವೂ ಕೂಡ ಬಂದು ಬಿಡುತ್ತೆ. ರಕ್ಷಿತಾ ಮತ್ತು ಧ್ರುವಂತ್ ನಡುವಿನ ಒಂದು ಗಲಾಟೆ ತಾರಕಕ್ಕೆ ಏರಿ ಬಿಡುತ್ತೆ. ಅದಾದ ಬಳಿಕ ರಕ್ಷಿತಾ ತುಂಬ ಕೋಪಗೊಳ್ತಾಳೆ. ಕೋಪಗೊಂಡು ಈ ಧ್ರುವಂತನ ಬೆಡ್ ಏನಿರುತ್ತೆ, ಅಂದರೆ ಮಲಗುವಂಥ ಬೆಡ್ಡನ್ನು ಕೂಡ ಕಿತ್ತು ಹಾಕುವಂಥ ಕೆಲಸವನ್ನು ಕೂಡ ಮಾಡ್ತಾಳೆ. ಇಂತಹದ್ದೆಲ್ಲವೂ ಕೂಡ ಒಂದು ಟಾಸ್ಕ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇವಲ ಒಂದು ಟೀಮನ್ನು ಮಾಡೋದಕ್ಕೋಸ್ಕರ ಈ ಇಬ್ಬರ ನಡುವೆ ಕಿತ್ತಾಟ ಹಾಕ್ತಾ ಇರುವಂತಹದ್ದು. ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಬಿಗ್ ಬಾಸ್ನಲ್ಲಿ ಒಂದು ವಿಶೇಷವಾದಂಥ ವಾರಗಳು ನಡೀತಾ ಇರುತ್ತೆ. ವಿಶೇಷವಾಗಿ ಒಂದೊಂದು ವಾರ ಯಾರು ಕೂಡ ಊಹೆ ಮಾಡ್ಕೊಂಡ್ರಲ್ಲ ಹೀಗೂ ಮಾಡ್ಬೋದಾ ಅನ್ನೋ ರೀತಿಯಲ್ಲಿ ನಡೀತಾ ಇರುತ್ತೆ. ಸೊ ಅಂಥದ್ದೆಲ್ಲವೂ ಕೂಡ ಅದೊಂದು ಗೇಮ್ ಆಗಿರೋದ್ರಿಂದ ಟ್ವಿಸ್ಟ್ಗಳ ಮೇಲೆ ಆಟಗಳು ನಡೀತಾ ಇರುತ್ತೆ. ಸೊ ಈ ಒಂದು ವಿಚಾರಕ್ಕೆ, ಟೀಮ್ ಮಾಡುವ ವಿಚಾರಕ್ಕೆ, ಅದು ಕ್ಯಾಪ್ಟನ್ಸಿ ಓಟಕ್ಕೆ ಹೋಗಬೇಕಾದಂಥ ಟೀಮನ್ನು ಮಾಡೋ ವಿಚಾರದಲ್ಲಿ ಧ್ರುವಂತ್ ಮತ್ತು ರಕ್ಷಿತಾ ಇಬ್ಬರು ಕೂಡ ಎಡವಿ ಬಿಟ್ರ ಅನ್ನೋ ಪ್ರಶ್ನೆ ಕಾಡುತ್ತೆ. ಇಬ್ಬರ ಮಧ್ಯೆ ಒಂದಿಷ್ಟು ಗಲಾಟೆ ಕೂಡ ಹಾಗೆ ಬಿಡುತ್ತೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ರಕ್ಷಿತಾ ಮತ್ತು ಧ್ರುವಂತ್ ಮಾತನಾಡಿರುವಂಥದ್ದು ಅಥವಾ ಜಗಳ ಮಾಡಿಕೊಂಡಿರೋದ್ರ ಬಗ್ಗೆ ಎಷ್ಟು ಸರಿ ಎಂಬುದನ್ನು ನೀವೇ ತಿಳಿಸಬೇಕು. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.